ಎಸ್ಎಸ್ಎಲ್ಸಿ ಪರೀಕ್ಷೆಯ ಭಯವನ್ನು ವಿದ್ಯಾರ್ಥಿಗಳಿಂದ ಹೋಗಲಾಡಿಸಲು ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದ ಎರಡು ಪರೀಕ್ಷಾ ಕೇಂದ್ರದಲ್ಲಿ 476 ವಿದ್ಯಾರ್ಥಿಗಳು ಅಣುಕು ಪರೀಕ್ಷೆ ಬರೆದರು. ಶ್ರವಣಬೆಳಗೊಳ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕ BK Satish, ಸಹ ಶಿಕ್ಷಕ ರವಿಕುಮಾರ್ ಹಾಗೂ ಅನುದಾನಿತ ಪ್ರೌಢಶಾಲೆಯ ಸಹ ಶಿಕ್ಷಕ BN Nagesh ಇವರ ಮುಂದಾಳತ್ವದಲ್ಲಿ 6 ವಿಷಯಗಳ ಪ್ರಶ್ನೆ ಪತ್ರಿಕೆ ತಯಾರು ಮಾಡಿ 96 ಅಂಕಗಳಿಗೆ ಸರ್ಕಾರ ನಿಗದಿ ಮಾಡಿರುವ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಲ್ಲಿಯೇ 476 ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆಯ ರೀತಿಯಲ್ಲಿಯೇ ಪರೀಕ್ಷೆ ನಡೆಸಿದ್ದಾರೆ.
DVR number ಮತ್ತು ನಮ್ಮದು ಏನು ಯೂಸರ್ ID, password ಇವೆಲ್ಲವನ್ನು ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚನ್ನರಾಯಪಟ್ಟಣ, DDP ಕಚೇರಿ ಹಾಸನ ಮತ್ತು ಕಾರ್ಯದರ್ಶಿಗಳು ಬೆಂಗಳೂರು, ಕಮಿಷನರ್ ಆಫೀಸ್ ಬೆಂಗಳೂರಿಗೆ ಎಲ್ಲರೂ ಸಹ ಕೊಟ್ಟಿದ್ದೀವಿ. ಇದು ನೆಟ್ಟಲ್ಲಿ ಕನೆಕ್ಟ್ ಆಗಿದೆ. ಆನ್ಲೈನಲ್ಲಿ ಎಲ್ಲಿ ಕೂತ್ಕೊಂಡ್ರು ಸಹ ಯಾವುದೇ ರೂಮನ್ನು ಬೇಕಾದ್ರೂ ಸಹ ವೀಕ್ಷಣೆ ಮಾಡ್ಬೋದು. ಆ ರೂಮ್ ನಂಬರ್ 1 ಅಂತ ಹೊಡ್ಬಿಟ್ಟು ನಾವು ರೂಮ್ ನಂಬರ್ 1ರಲ್ಲಿ ಇನ್ವಿಜಿಲೇಟರ್ಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸೆಲೆಕ್ಟ್ ಮಾಡ್ಬೋದು. ಒಂದೊಂದು 16 ರೂಮ್ವರೆಗೂ ಸಹ ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಯಾವ ರೂಮಲ್ಲಿ ಏನು ಪರೀಕ್ಷಾ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ನಾವು ಗಮನಿಸಬಹುದು ಸಹ. ಆನ್ಲೈನ್ ನೆಟ್ ಕನೆಕ್ಟ್ ಆಗಿದೆ. ಅದನ್ನು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ರಾಜ್ಯದಲ್ಲಿ ಯೂಸರ್ ID, password use ಮಾಡ್ಕೊಂಡು ರಾಜ್ಯದಲ್ಲಿ ಯಾವುದೇ ಮೂಲ ಕೂತ್ಕೊಂಡ್ರು ಸಹ ನಮ್ಮ ಶ್ರವಣಬೆಳಗೊಳ ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೂಮಲ್ಲಿ ಯಾವ ರೀತಿ ಪರೀಕ್ಷೆ ನಡೀತಾ ಇದೆ ನೋಡಲಿಕ್ಕೆ ಮಾಡಿದ್ದಾರೆ ಸರ್. SSLC ವಾರ್ಷಿಕ ಪರೀಕ್ಷೆ 2025 ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯುವಂತಹ ಪರೀಕ್ಷೆಗೆ ನಮ್ಮ ಒಂದು ಪರೀಕ್ಷಾ ಕೇಂದ್ರಕ್ಕೆ 344 ವಿದ್ಯಾರ್ಥಿಗಳು ಇದ್ದರು. ಪಕ್ಕದ ಒಂದು ಪರೀಕ್ಷಾ ಬಾಲಕಿಯರ ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು 132 ವಿದ್ಯಾರ್ಥಿಗಳಿದ್ದಾರೆ. ಒಂದು ಪರೀಕ್ಷಾ ಭಯವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಎಲ್ಲ 13 ಶಾಲೆಯ ಶ್ರವಣಬೆಳಗೊಳ ಹೋಬಳಿಯಲ್ಲಿ ಬರುವಂಥ ಎಲ್ಲ 13 ಶಾಲೆಯ ಮುಖ್ಯ ಶಿಕ್ಷಕರೆಲ್ಲ ಸೇರಿಕೊಂಡು ಒಂದು ಮಾಕ್ ಎಕ್ಸಾಮ್ ಅಣಕು ಪರೀಕ್ಷೆಯನ್ನು ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಮಕ್ಕಳಿಗೆ ಪರೀಕ್ಷಾ ಭಯವನ್ನು ಹೋಗಲಾಡಿಸಲಿಕ್ಕೆ ಮತ್ತು ಪರೀಕ್ಷೆಗೆ ಬಂದಂಥ ದಿನದಲ್ಲಿ 21ನೇ ತಾರೀಕಿನಿಂದ ಮೊದಲ ಒಂದು ಕನ್ನಡ ಪ್ರಥಮ ಭಾಷೆ ಕನ್ನಡ ಪ್ರಾರಂಭ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರಿಗೆ ಬಂದಂಥ ಸಮಯದಲ್ಲಿ ಗೊಂದಲ ಆಗಬಾರ್ದು ಬಿಟ್ಟು ಒಂದು ಅಣುಕು ಪರೀಕ್ಷೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡು 16 ಕೊಠಡಿಗಳಂತ ಪರೀಕ್ಷಾ ಕೊಠಡಿಗಳನ್ನು ತೆಗೆದುಕೊಂಡು ನಾವು ಸುಮಾರು 344 ಮಕ್ಕಳಿಗೆ ಒಂದು ಅಣುಕು ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಈ ಅಣು ಪರೀಕ್ಷೆಯನ್ನು ಯಾವ ರೀತಿ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಎಲ್ಲ ವಿಷಯಗಳಿಗೆ ಆದ್ಯತೆ ನೀಡಿದ್ವಿ. ಅದು ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜಶಾಸ್ತ್ರಕ್ಕೆ ಎಲ್ಲ ವಿಷಯಗಳಿಗೂ ಸಹ ಆದ್ಯತೆಯನ್ನು ಮಾಡಿಕೊಂಡು ಒಂದು ಆನ್ಸರ್ ಬುಕ್ಲೆಟನ್ನು ಮಾಡಿ ಆ ಒಂದು ಬುಕ್ಲೆಟಲ್ಲಿ 6 ವಿಷಯಗಳಿಗೆ ಸಂಬಂಧಪಟ್ಟಂತೆ 16 ಅಂಕಗಳಿಗೆ ನಾವು ಮಾರ್ಕ್ಸನ್ನು ಅಲಾಡಿ ಒಂದು ಪರೀಕ್ಷೆಯನ್ನು ಮಾಡಬೇಕು ಅಂತ ಇಟ್ಕೊಂಡು ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಮಾನ್ಯ BOರವರು ಮೀಟಿಂಗ್ ಕರೆದು ತಾಲೂಕು ಎಲ್ಲ HMಸ್ಗಳನ್ನ ಮೀಟಿಂಗ್ ಕರೆದು ನಮ್ಮ ತಾಲೂಕಿನ ಸುಮಾರು 74 ಶಾಲೆಗಳಲ್ಲಿ ಈ ಒಂದು ಮಾಕ್ ಟೆಸ್ಟನ್ನು ಮಾಡಬೇಕು ಅಂತ ಹೇಳಿದರು. ಅವರ ಆದೇಶದ ಮೇರೆಗೆ ನಾವೇನು ಮಾಡಿದ್ವಿ, ಶ್ರವಣಬೆಳಗೊಳ ಹೋಬಳಿಯಲ್ಲಿ 2 ಸೆಂಟರ್ಗಳಲ್ಲಿ ಇವತ್ತು ಒಂದು ಮಾರ್ಕ್ ಎಕ್ಸಾಮನ್ನು ಮಾಡ್ತಾ ಇದ್ದೀವಿ ನಾವು. ಮೋಸ್ಟ್ಲಿ ಚನ್ನರಾಯಪಟ್ಟಣದಲ್ಲಿ ಎಲ್ಲೂ ನಡೆದಿಲ್ಲ ಅಂತ ನಾನು ಭಾವಿಸ್ತೇನೆ. ಏಕೆಂದರೆ ಇದು ಮಾಡೋದ್ರಿಂದ ಏನು ಅನುಕೂಲ ಮಕ್ಕಳಿಗೆ ಅಂದರೆ ಪರೀಕ್ಷಾ ಭಯವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಈ ಒಂದು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಏಕೆಂದರೆ ಮೊದಲನೇ 21ನೇ ತಾರೀಕು ಆನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಕನ್ನಡ ವಾರ್ಷಿಕ ಪರೀಕ್ಷೆ. ಆ ಕನ್ನಡವನ್ನು ಭಯದಿಂದ ಬರೆಯೋದು ಬೇಡ, ಅದಕ್ಕಿಂತ ಮುಂಚೆ ಒಂದು ದಿನ ಸೆಂಟ್ರಿಗೆ ಬಂದರೆ ಸೆಂಟ್ರ್ ಪರಿಚಯ ಆಗ್ತವೆ ಮಕ್ಕಳುಗಳಿಗೆ, ಅಕ್ಕಪಕ್ಕ ಕೂರ್ತಕ್ಕಂಥ ಮಕ್ಕಳು ಪರಿಚಯ ಆಗ್ತವೆ. ಹಾಗಾಗಿ ಆ ಭಯವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಈ ಒಂದು ಎಕ್ಸಾಮನ್ನು ಇಡೀ ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ಪ್ರಥಮವಾಗಿ ನಮ್ಮ ಬೆಳಗೊಳ ಹೋಬಳಿಯಲ್ಲಿ ಇವೆರಡು ಸೆಂಟರ್ಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಉದ್ದೇಶ ಮಕ್ಕಳಲ್ಲಿ ಭಯವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ ಅನ್ನೋದು.
ರಿಜಿಸ್ಟರ್ ನಂಬರ್ ಇದೆ. ನಿಮ್ಮ ಈ ಪರೀಕ್ಷಾ ಜಿ ಪರೀಕ್ಷಾ ಕೇಂದ್ರದಲ್ಲಿ ಉತ್ತರ ಪತ್ರ ನಿಮ್ಮ ಶಾಲೆ ಹೆಸರನ್ನು ಕೆಳಗಡೆ ಸ್ವಲ್ಪ ತೊಂದರೆ. ನೋಡು, ಇಲ್ಲಿ ನೋಡಮ್ಮ, ಈ ಕಡೆ ಕೇಳು. ಪರೀಕ್ಷಾ ಕೇಂದ್ರ ಬರ್ದಿದ್ಯಾ? GJC Shravanabelagola ಬರ್ದಿದ್ಯಾ? Next register number.